ಮತ್ತೆ ಶುರುವಾಯಿತು I P L fever. Dboss ದರ್ಶನ್ರ I P L ಹೇಳಿಕೆಯೂ ಆಯಿತು ವೈರಲ್. ದೇಶಾದ್ಯಂತ ಮತ್ತೆ I P L ಜ್ವರ. Dboss Darshan ಅಭಿಮಾನಿಗಳಿಗೆ ನೀಡಿದ್ರು ಖಡಕ್ ವಾರ್ನಿಂಗ್. ಹಾಗಿದ್ರೆ Dboss Darshan ತನ್ನ ಅಭಿಮಾನಿಗಳಿಗೆ ಮತ್ತು I P L ನೋಡೋ ಕೋಟ್ಯಾಂತರ ಕ್ರಿಕೆಟ್ ಪ್ರೇಮಿಗಳಿಗೆ ನೀಡಿದಂತಹ ಎಚ್ಚರಿಕೆ ಏನು, ಅವರು ಹೇಳಿದ ಮಾತೇಕೆ ವೈರಲ್ ಆಗ್ತಾ ಇದೆ, ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಮತ್ತೆ ದೇಶಾದ್ಯಂತ ಇಂಡಿಯನ್ ಪ್ರೀಮಿಯರ್ ಲೀಗ್ ಹಬ್ಬ ಸ್ಟಾರ್ಟ್ ಆಗಿದೆ. I P L ಅಂದ್ರೆ ಈಗ ಭಾರತೀಯರಿಗೆ ಕ್ರೀಡಾ ಹಬ್ಬ. ಈಗ I P L ನಲ್ಲಿ ಕ್ರಿಕೆಟ್ ಕೇವಲ ಆಟ ಆಗಿ ಉಳಿದಿಲ್ಲ, ಅದು ಈಗ ಬಿಗ್ ಎಂಟರ್ಟೈನರ್ ಆಗಿ ಬದಲಾಗಿದೆ. ಅಂತಾರಾಷ್ಟ್ರೀಯ ಒಂದು ದಿನದ ಪಂದ್ಯಗಳಾಗಿರ್ಬೋದು, ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯಗಳಾಗಿರ್ಬೋದು, ಈ I P L cricket ಮುಂದೆ ಮಂಕಾಗಿ ಕೂತ್ಕೊಂಡ್ಬಿಟ್ಟಿದ್ದಾವೆ. ಇನ್ನು I P L ನಲ್ಲಿ ನಮ್ಮ ಆರ್ಸಿಬಿ ಅಂದ್ರೆ ಅದು ಕೋಟ್ಯಾಂತರ ಕ್ರಿಕೆಟ್ ಅಭಿಮಾನಿಗಳ ಆತ್ಮ ಆಗ್ಬಿಟ್ಟಿದೆ. ಇದುವರೆಗೂ ಒಂದೇ ಒಂದು ಕಪ್ ಸಹ ಗೆಲ್ಲೋಕೆ ಆಗಿಲ್ಲ ನಮ್ಮ ಆರ್ ಸಿ ಬಿಗೆ. ಹಾಗಂತ ಈ ಟೀಮ್ನ ಸೋಲು ಒಬ್ಬನೇ ಒಬ್ಬ ಅಭಿಮಾನಿಯನ್ನು ಸಹ ಚೇಂಜ್ ಮಾಡಿಲ್ಲ. ಸೋತ್ರು ಗೆದ್ರು ನಾನು ಆರ್ ಸಿ ಬಿ ಅನ್ಲೇ ಅಂತ ಎದೆ ತಟ್ಟಿ ಹೇಳ್ಕೊಳ್ಳುವಂಥ ಫ್ಯಾನ್ಸ್ ಆರ್ ಸಿ ಬಿಗಿದ್ದಾರೆ. ಸೇಮ್ Dboss ದರ್ಶನ್ಗೆ ಇದ್ದಾಗೆ ಪಾಸಿಟಿವ್ ನೆಗೆಟಿವ್ ನಮ್ಮ ಬಾಸ್ನ ಯಾವತ್ತೂ ಬಿಟ್ಕೊಳ್ಳಲ್ಲ ಅಂತಾರಲ್ಲ Dboss Darshan ಅಭಿಮಾನಿಗಳು. ಹಾಗೆ ಇಲ್ಲಿ ನೋಡಿ ಈ posters, my blood contains R C B, ನಮ್ಮ ರಕ್ತದ ಕಣಕಣವು ಆರ್ ಸಿ ಬಿ ಅಂತ ಹೇಳ್ಕೊಂಡಿದ್ದಾರೆ. Doesn't matter they win or loss, support for R C B will never end. ಸೋಲ್ತಾರೋ ಗೆಲ್ತಾರೋ, but R C ಬಿಗೆ ನಮ್ಮ ಸಪೋರ್ಟ್ ಏನ್ ಎಂದಿಗೂ ಇರುತ್ತೆ ಅಂತ ಅಭಿಮಾನಿಗಳು ಹುಚ್ಚೆದ್ದು ಹೇಳ್ಕೊಳ್ತಾರೆ. ಹೀಗೆ ಕ್ರಿಕೆಟ್ ಅಭಿಮಾನಿಗಳು I P ಎಲ್ನ ಹುಚ್ಚು ಹೊಳೆಯಲ್ಲಿ ತೇಲ್ತಾ ಇದ್ರೆ, ಅದೇ ಕ್ರೀಡಾಭಿಮಾನಿಗಳು ತಮಗರಿವಿಲ್ಲದಂತೆ ಇದೇ ಕ್ರೀಡೆಗೆ ಬಲಿಯಾಗ್ತಾ ಇದ್ದಾರೆ, ಅದು ಬೆಟ್ಟಿಂಗ್ ಮೂಲಕ. I P L ನಡೆಯುವ ಎರಡು ತಿಂಗಳುಗಳ ಕಾಲ ಯುವಕರು ಫುಲ್ ಬ್ಯುಸಿ. ಕೇವಲ ಸಿಟಿಗಳಲ್ಲಿ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲೂ ಬೆಟ್ಟಿಂಗ್ದೇ ಮಾತು. ಈ ಬೆಟ್ಟಿಂಗ್ ದಂಧೆಗೆ ಬಲಿಯಾಗಿ ಯುವಕರು ತಮ್ಮ ಹಣ ಮಾತ್ರವಲ್ಲ, ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಬೆಟ್ಟಿಂಗ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ನಡೆಯುತ್ತೆ. ಆದರೆ ಇದನ್ನ ನಿಗ್ರಹಿಸೋದಕ್ಕೆ ಸರಿಯಾದ ಕಾನೂನುಗಳೇ ಇಲ್ಲ. ರೇಸ್ ಕೋರ್ಸ್ನಲ್ಲಿ ಕುದುರೆ ಬಾಲಕ್ಕೆ ದುಡ್ಡು ಕಟ್ತಾ ಇದ್ದಂಥ ಮಂದಿ, ಇಸ್ಪೀಟ್ ಆಡ್ತಾ ಇದ್ದಂಥ ಮಂದಿ, ಹಾಗೆ ಲಾಟ್ರಿ ಆಡ್ತಾ ಇದ್ದಂಥ ಮಂದಿ ಎಲ್ಲ ಈಗ ಅವನ್ನೆಲ್ಲ ಬಿಟ್ಟು I P ಎಲ್ನ ಹಿಂದೆ ಬಿದ್ದಿದ್ದಾರೆ. ಅದರಲ್ಲೂ ಯುವಕರಿಗೆ I P L ಬೆಟ್ಟಿಂಗ್ಗಳು ತುಂಬಾನೇ ಹೆಚ್ಚಾಗಿದೆ. ಒಂದೊಂದು ರನ್ನಿಗೂ ಬೆಟ್ಟಿಂಗು, ಒಂದೊಂದು ಓವರ್ಗೂ ಬೆಟ್ಟಿಂಗ್, ಒಬ್ಬ ಔಟ್ ಆಗ್ತಾನೆ ಅಂತ ಬೆಟ್ಟಿಂಗು, ಒಬ್ಬ ಸಿಕ್ಸ್ ಹೊಡಿತಾನೆ ಅಂತ ಬೆಟ್ಟಿಂಗು, ಪ್ರತಿ ಪ್ರತಿ ಕ್ಷಣಕ್ಕೂ ಬೆಟ್ಟಿಂಗ್ ಯುವಕರಲ್ಲಿ ಹೆಚ್ಚಾಗ್ತಾ ಇದೆ. ಕೇವಲ ಆಫ್ಲೈನ್ ಅಲ್ಲ, ಆನ್ಲೈನ್ ಅಲ್ಲಿ ಡ್ರೀಮ್ ಲೆವೆನ್, ಇಲೆವೆನ್ ಸರ್ಕಲ್ ಅಂತ ಅದೆಷ್ಟೋ ಆ್ಯಪ್ಗಳು ಜನರನ್ನ ಹಾಳು ಮಾಡ್ತಾ ಇದ್ದಾವೆ. ಡ್ರೀಮ್ ಲೆವೆಲ್ನಲ್ಲಂತೂ ಕೇವಲ ನಲವತ್ತೈದು ರೂಪಾಯಿನ ಆಟ ಆಡಿದರೆ ಸಾಕು, ಕೋಟ್ಯಾಧೀಶರಾಗ್ತಕ್ಕಂಥ ಚಾನ್ಸ್ ಇದೆ. ಆದರೆ ಆದರೆ ಅಲ್ಲಿ ಒಬ್ಬ ಕೋಟಿಯನ್ನು ಗೆಲ್ತಾನೆ, ಇನ್ ಕೆಲವರು ನೂರ ಇನ್ನೂರ ಗೆಲ್ತಾರೆ. ಆದರೆ ಹಣವನ್ನ ಕಳ್ಕೊಳ್ಳೋರು ಮಾತ್ರ ಲಕ್ಷಾಂತರ ಮಂದಿ ಆಗಿರ್ತಾರೆ. ಈ ಬೆಟ್ಟಿಂಗ್ನ ಮೋಹಕ್ಕೆ ಸಿಲುಕಿ ಬದುಕನ್ನೇ ಹಾಳು ಮಾಡ್ಕೊಳ್ತಿರೋರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ.
ಜೂಜ್ನಲ್ಲಿ ಸೋತಂತ ಸಾವಿರಾರು ಕುಟುಂಬಗಳು ಮನೆ ಮಠ ಕಳೆದುಕೊಂಡು ಬೀದಿಗೆ ಬೀಳ್ತಾ ಇದ್ದಾವೆ. ಎಷ್ಟೋ ಮಂದಿ ಪ್ರಾಣವನ್ನೇ ಕಳೆದುಕೊಂಡ ಉದಾಹರಣೆ ಕೂಡ ಇದೆ. ಅದರಲ್ಲೂ ಹದಿನಾರರಿಂದ ಮೂವತ್ತು ವರ್ಷದ ಒಳಗಿನ ಯುವಕರೇ ಈ ಬೆಟ್ಟಿಂಗ್ ಭೂತಕ್ಕೆ ಮೊದಲ ಬಲಿಪಶುಗಳಾಗ್ತಾರೆ. ಈ ವಿಚಾರ ಸರ್ಕಾರಕ್ಕೂ ಗೊತ್ತು, ಪೊಲೀಸರಿಗೂ ಗೊತ್ತು. ಆದರೂ ಸಹ ಬೆಟ್ಟಿಂಗ್ ದಂಧೆಗೆ ಬ್ರೇಕ್ ಹಾಕೋಕೆ ಸಾಧ್ಯ ಆಗಿಲ್ಲ ಅನ್ನೋದೇ ವಿಪರ್ಯಾಸ. ಹೀಗಾಗಿ ಈ ವಿಷಯವನ್ನೇ ಇಟ್ಕೊಂಡು dboss darshan ರವರು ಅವರ ಅಭಿಮಾನಿಗಳಿಗೆ ಕೆಲವೊಂದು ಸಲಹೆಗಳನ್ನು ನೀಡಿದ್ದಾರೆ. ಅದೇನು ಅಂತ ಇಲ್ಲಿ ನೋಡಿ. ಮ್ಯಾಚ್ ನೋಡೋದಕ್ಕಿಂತ ಹೆಚ್ಚಾಗಿ ಬೆಟ್ಟಿಂಗ್ ಆಡ್ತಾರೆ ಅಂತಾರೆ dboss darshan.
ಎಲ್ಲರಿಗೂ actually I P L start ಆಗಿದ ತಕ್ಷಣ ಬೆಟ್ಟಿಂಗ್ ಮೇಲೆ ಕೂತಿರ್ತಾರೆ. ಸೊ ಮ್ಯಾಚ್ ನೋಡೋದಕ್ಕಿಂತ ಹೆಚ್ಚಾಗಿ ಬೆಟ್ಟಿಂಗ್ ಕಟ್ತಾ ಇರ್ತಾರೆ.
ಎಲ್ಲೆಲ್ಲಿಂದನೋ ಸಾಲ ಮಾಡ್ತಾರೆ. ಇವತ್ತು ಇವನಿಂದ ಸಾಲ ಮಾಡಿ ತಕ್ಷಣ ನಾಳೆ ಅವನಿಗೆ ತೀರಿಸಬಹುದು ಅಂತ ಜನರು ಸಾಲದ ಕುಣಿಕೆಯಲ್ಲಿ ಸಿಕ್ಕಿ ಹಾಕಿಕೊಳ್ತಿದ್ದಾರೆ ಅಂತ dboss ಹೇಳಿದ್ದಾರೆ.
ಸೊ ಎಲ್ಲಿಂದ ಸಾಲ ಸೋಲ ಮಾಡಿ ಇವತ್ತು ಇವನ ಹತ್ರ ಸಾಲ ಮಾಡಿದ ತಕ್ಷಣ ನಾಳೆ ಅವನಿಗೆ ತೀರಿಸ್ಬಿಡ್ಬೋದು, ಇದೆಲ್ಲ ಇದೆ.
I P L ಅನ್ನ ದಯವಿಟ್ಟು ಒಂದು ಮ್ಯಾಚ್ ತರ ನೋಡ್ರಿ, ಎಂಜಾಯ್ ಮಾಡ್ರಿ ಎಂದು ಅಭಿಮಾನಿಗಳನ್ನ ವಿನಂತಿಸ್ತಾರೆ ದಾಸದರ್ಶನ್.
ಸೊ ಆದ್ರಿಂದ ದಯವಿಟ್ಟು I P ಎಲ್ನ ಒಂದು ಮ್ಯಾಚ್ ಥರ ನೋಡ್ರಿ, ಎಂಜಾಯ್ ಮಾಡ್ರಿ.
ತಮ್ಮ ಟೀಮೇ ಗೆಲ್ಲಬೇಕು ಅಂತ ಪ್ರತಿ ಆಟಗಾರರು ತಮ್ಮದೇ ಸ್ಟ್ರಾಟಜಿ ಮೂಲಕ ಆಟ ಆಡ್ತಾರೆ. ಹಾಗಾಗಿ ಯಾವ ಟೀಮ್ ಗೆಲ್ಲುತ್ತೆ, ಯಾವ ಟೀಮ್ ಸೋಲುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಕಿವಿ ಮಾತನ್ನ ಹೇಳ್ತಾರೆ ಕಾಟೇರ. ನೀವು ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ ಎಂದು ತಮ್ಮ ಅಭಿಮಾನಿಗಳಿಗೆ ಪ್ರೀತಿಯ ಎಚ್ಚರಿಕೆಯನ್ನು ನೀಡಿದ್ದಾರೆ dboss darshan.
ಅವ್ರು ಆಕ್ಚುಲಿ ಪ್ಲೇಯರ್ಸ್ ಅವರು ತುಂಬಾ ಕಷ್ಟಪಟ್ಟು ಆಡ್ತಿರ್ತಾರೆ, ಅವ್ರ ಟೀಮ್ ಗೆಲ್ಬೇಕು ಅಂತ ಅವ್ರವ್ರಲ್ಲಿ ಏನೋ ಒಂದು ಸ್ಟ್ರಾಟಜಿ ಇರುತ್ತೆ. ಸೊ ಆದ್ರೆ ಬಟ್ ನೀವು ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ. ಸೊ ಆದ್ರೆ ಎಲ್ಲರೂ.